Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಎಲ್ಲರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮಗೆ ಸಿಹಿ ಅನ್ನೋದೇ ಜಾಸ್ತಿ ತುಂಬಿರಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನಮ್ಮನೇಲಿ ಹೇಗೆ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ, ಹಾಗೆ ನಮ್ಮನೇಲಿ ಏನೆಲ್ಲ ಅಡುಗೆಗಳನ್ನ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ನಮ್ಮ ಹಸ್ಬೆಂಡ್ ಜೊತೆಗೆ ಮಗಳು ಸುಧಾ ಬೆಳಗ್ಗೆನೇ ಬೇಗ ಸ್ನಾನ ಮುಗಿಸಿದ್ಲು. ಬೇಗ ಎದ್ದಿದ್ಲು ಅಂತ ಹೇಳಿ ಬೇಗ ಸ್ನಾನ ಮಾಡಿಸಿ ಅವರು ಅಪ್ಪ ಮಗಳಿಬ್ರು ಬಾಗಿಲಿಗೆ ತೋರಣ ಕಟ್ತಿದ್ರು. ಹಾಗೆ ನಾನು ದೇವ್ರ ಕೆಲಸ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೋತಾ ಇದ್ದೆ. ಹಾಗೆ ಬೇವು ಬೆಲ್ಲ ಎಲ್ಲ ಮಿಕ್ಸ್ ಮಾಡೋಕ್ಕೆ ರೆಡಿ ಮಾಡಿಟ್ಟು ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ರಸಾಯನ ಮಾಡಿಡೋಣ, ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ಪ್ರಿಪೇರ್ ಮಾಡ್ತಾಯಿದ್ದೆ. ಹಾಗೆ ನಮಗೆ ಹಬ್ಬಗಳು ಅಂದರೆ ಅದೇ ಸಂಭ್ರಮ ಹೇಳೋದಕ್ಕೆ ಆಗೋದಿಲ್ಲ, ಖುಷಿ ಇರುತ್ತೆ. ಹಾಗೆ ಬೇಗ ಬೇಗ ಕೆಲಸ ಮಾಡಬೇಕು ಅನ್ನೋದು ಇರುತ್ತೆ. ಹಾಗೆ ಬೇಗ ದೇವ್ರ ಪೂಜೆ ಎಲ್ಲ ಮುಗಿಸಿ ಹಬ್ಬದ ಅಡುಗೆ ಮಾಡೋದೇ ಆವತ್ತಿನ ದಿನದ ಒಂದು ಖುಷಿ. ನಾವು ಏನು ಮಾಡಿದ್ವಿ ಅಡುಗೆ ಅಂತ ಹೇಳಿದ್ರೆ, ಹಾಗೆ ಹಬ್ಬದ ದಿನ ಹೇಗೆ ಟೈಮ್ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕಾಗಿ ನಾನು ಹಿಂದಿನ ದಿನವೇ ಸ್ವಲ್ಪ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸನ ಸ್ವಲ್ಪ ಮುಗಿಸ್ಕೊಂಡಿರ್ತೀನಿ. ತರಕಾರಿ ಹಚ್ಚೋದಾಗಿರ್ಬೋದು, ಹಾಗೆ ಇನ್ನೂ ಸಣ್ಣ ಪುಟ್ಟ ಕೆಲಸಗಳೇನಿರುತ್ತೆ, ಏನಾದರೂ ಅಂಗಡಿಗೆ ಹೋಗಿ ಏನಾದರೂ ತೊಗೊಂಡು ಬರೋದಾಗಿರ್ಬೋದು, ಎಲ್ಲನೂ ಸುಧಾ ನಾನು ಹಿಂದಿನ ದಿನವೇ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಹಿಂದಿನ ದಿನ ನಾನು ಏನೆಲ್ಲ ದೇವ್ರ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡಾದಮೇಲೆ ನಾನು ಕಾಯಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಹಾಗೆ ಬೆಳಗ್ಗೆ ನಮ್ಮ ಮನೇಲಿ 8:30 ಅಷ್ಟಿಗೆ ಪೂಜೆ ಆಗಿತ್ತು. ಹಾಗೆ ಬೇವು ಬೆಲ್ಲ ಎಲ್ಲ ತೊಗೊಂಡು ಮಕ್ಕಳು ನಾವು ಎಲ್ಲ ಮತ್ತು ಅಡುಗೆಗೆ ಹಾಗೆ ಸ್ಟಾರ್ಟ್ ಮಾಡಿದೆ. ಕಾಫಿ ಟೀ ಎಲ್ಲ ಕುಡ್ಕೊಂಡು ಏನೆಲ್ಲ ಅಡುಗೆ ಮಾಡಿದ್ವಿ ಅಂತ ಹೇಳಿದ್ರೆ, ಮಾಮೂಲಿ ಕಾಯಿ ಒಬ್ಬಟ್ಟು ರೆಗ್ಯುಲರ್ಲಿ ಯುಗಾದಿ ಅಂದರೆ ಮಾಡೇ ಮಾಡ್ತಾರೆ. ಕೆಲವು ಮನೆಗಳಲ್ಲಿ ಕಾಳು ಒಬ್ಬಟ್ಟು ಮಾಡ್ತಾರೆ, ಹಾಗೆ ಆ ಒಬ್ಬಟ್ಟು ಸಾಂಬಾರು ಅಂತ ಮಾಡ್ತಾರೆ. ನಮ್ಮನೇಲಿ ಆ ರೀತಿ ನಾವು ಯಾವತ್ತೂ ಒಂದು ದಿವಸನೂ ಮಾಡಿಲ್ಲ ಒಬ್ಬಟ್ಟು ಸಾರು ಅಂತ. ಅದು ನಮ್ಮ ಕಡೆ ಅಷ್ಟಾಗಿ ಮಾಡೋಲ್ಲ. ಒಬ್ಬೊಬ್ಬರು ಕೆಲವೊಬ್ಬರು ಮಾಡ್ತಾರೆ, ಕೇಳಿದ್ದೀನಿ ಈಗ ಮಾಡ್ತಾರೆ ಅಂತ. ಬಟ್ ನಮ್ಮನೇಲಿ ಯಾವಾಗಲೂ ಕಾಯಿ ಒಬ್ಬಟ್ಟೆ ಮಾಡೋದು. ಕಾಯಿ ಒಬ್ಬಟ್ಟನ್ನ ನಾನು ಹೇಗೆ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನಮ್ಮನೇಲಿ ಕಾಯಿ ಒಬ್ಬಟ್ಟು ಅಂದರೆ ನನಗೆ ತುಂಬ ಫೇವ್ರೇಟು. ಹಾಗೆ ಮಕ್ಕಳು ಸುಧಾ ತಿಂತಾರೆ, ನಮ್ಮ ಅಪ್ಪನಿಗೂ ಸುಧಾ ತುಂಬ ಇಷ್ಟ ಕಾಯಿ ಒಬ್ಬಟ್ಟು ಅಂದರೆ. ಫ್ರೆಂಡ್ಸ್, ಏನಂದರೆ ನಾನು 2 ಕಾಯಿ ತೊಗೊಂಡಿದ್ದೀನಿ, ಪೂರ್ತಿ ದಪ್ಪ ದಪ್ಪದು 2 ಕಾಯಿ ತೊಗೊಂಡಿದ್ದೀನಿ. ಅದನ್ನ ನೀಟಾಗಿ ಕಾಯಿನ ತುರ್ದು ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಪಾಕಕ್ಕೆ ಅಂತ ಇಡ್ತಿದ್ದೀನಿ. ಇದು ಪಾಕ ತೆಗಿಯೋ ಅಂಥದ್ದೇನಿಲ್ಲ, ಚೆನ್ನಾಗಿರೋ ಬೆಲ್ಲ ತಗೊಳ್ಳಿ. 1 kg ಬೆಲ್ಲದಲ್ಲಿ ಅರ್ಧ kg ಬೆಲ್ಲ ಹಾಕಿದ್ದೀನಿ. ಸ್ವಲ್ಪ ಸ್ವೀಟ್ ಮುಂದೆ ಇರಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಕರೆಕ್ಟಾಗಿ ಅರ್ಧ kg ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟಪ್ಪ ನೀರು ಹಾಕಬೇಕು ಅಂತ ಹೇಳಿದ್ರೆ, ನಾವೊಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ರೂ ಸಾಕಾಗುತ್ತೆ. ಹಾಗೆ ನಾನು ಇದಕ್ಕೆ ಕಾಯಿ ಜೊತೆಗೇ ಏಲಕ್ಕಿ ಕಾಯಿ ಹಾಕ್ಕೊಂಡು ನೀಟಾಗಿ ಇದನ್ನ ರನ್ ಮಾಡ್ಕೊತಿದ್ದೀನಿ. ಇದನ್ನ ರನ್ ಮಾಡೋದ್ರಿಂದ ನಿಮಗೆ ತಟ್ಟೋಕ್ಕೂ ಸುಲಭ ಆಗುತ್ತೆ, ಹಾಗೆ ಟೇಸ್ಟು ಸುಧಾ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಆರಾಮಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಎಷ್ಟು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಳ್ಳಿ. ಇದು ಒಂದು ಈ ಕಾಯಿ ಹೋಳಿಗೆನ ಮಾಡೋದಕ್ಕೆ ನಿಮ್ಗೆ ಎಷ್ಟು ನಿಮಿಷ ಬೇಕಾಗುತ್ತೆ ಅಂತ ಹೇಳಿದ್ರೆ ಒಂದು ಕಾಲು ಗಂಟೆ ಅಷ್ಟೇ ಸಾಕಾಗುತ್ತೆ. ನೀವು ಕಾಯಿ ಸರ್ದು ಹಾಗೆ ಬೆಲ್ಲ ಕರಗಿಸಿ ನೀವು ಅದಕ್ಕೆಲ್ಲ ಪೌಡ್ರ್ ಮಾಡಿ ಹಾಕೋದಕ್ಕೆ ಒಂದು ಕಾಲು ಗಂಟೇಲಿ ಇದು ರೆಡಿಯಾಗುತ್ತೆ. ನೀವು ಕರೆಕ್ಟಾಗಿ ಅಳತೆ ಗೊತ್ತಿದ್ದರೆ ಪರ್ಫೆಕ್ಟಾಗಿ ಬೇಗ ಆಗಿಬಿಡುತ್ತೆ. ಇದಾದಮೇಲೆ ಇದು ಕಾಯಿನ ರುಬ್ಕೊಳ್ಳೋಷ್ಟರಲ್ಲಿ ಹಾಗೆ ಬೆಲ್ಲನೂ ಸುಧಾ ಕರಗಿತ್ತು. ನಾನು ಅದನ್ನ ಸೋದಿಸ್ಕೊತಾ ಇದ್ದೀನಿ, ಕಲ್ಲೇನಾದರೂ ಇರುತ್ತೆ ಅನ್ನೋ ಕಾರಣದಲ್ಲಿ. ಕಂಪಲ್ಸರಿ ಅದನ್ನ ಸೋಸ್ಕೊಂಡ್ರೇ ತುಂಬ ಒಳ್ಳೆಯದು. ಕಂಪಲ್ಸರಿ ಕಲ್ಲು ಇದ್ದೇ ಇರುತ್ತೆ, ಡಸ್ಟು ಸುಧಾ ಇರುತ್ತೆ. ಈ ರೀತಿ ಆಗಿರುತ್ತೆ. ಆವಾಗ ನಾವು ಏನು ಆ ಕಾಯಿನ ರುಬ್ಬಿ ಇಟ್ಕೊಂಡಿರ್ತೀವಿ. ರುಬ್ಬಬೇಕಾದ್ರೆ ಸ್ವಲ್ಪನೂ ಸುಧಾ ನೀರು ಹಾಕ್ಕೋಬಾರ್ದು, ಹಾಗೆ ಡ್ರೈಯಾಗಿ ಅದನ್ನ ಇದು ಮಾಡ್ಕೋಬೇಕು, ರನ್ ಮಾಡ್ಕೋಬೇಕು. ಹಾಗೆ ಏನೆಲ್ಲ ಕಾಯಿ ಸರಿದಿಟ್ಕೊಂಡಿದ್ವಿ ಅದನ್ನ ನೀಟಾಗಿ ಹಾಕಿ ಅದನ್ನ ಕಾಯಲ್ಲಿ ನಾವು ಕರೆಕ್ಟಾಗಿ ಬೆಲ್ಲ ಹಾಕಿದ್ವಿ, ಹಾಗೆ ಕರೆಕ್ಟಾಗಿ ನೀರು ಹಾಕಿದ್ವಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಹದವಾಗಾಗುತ್ತೆ. ನೋಡ್ಬೋದು ನೀವು ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಆಗಿದೆ ಅದು. ಸ್ವಲ್ಪ ತೆಳ್ಳಗೂ ಸುಧಾ ಆಗಿಲ್ಲ, ಗಟ್ಟಿಗೂ ಆಗಿಲ್ಲ. ಹಾಗೆ ಇದು ಏನಾದರೂ ಅಕಸ್ಮಾತ್ ತೆಳುಗಾಗ್ತು ಅಂತ ಹೇಳಿದ್ರೆ ಕಡಲೆ ಪುಡಿ ಮಾಡ್ಕೊಂಡು ಹಾಕೋಬೋದು, ಅದು ಟೇಸ್ಟು ಸುಧಾ ಕೊಡುತ್ತೆ, ಹಾಗೆ ಅದಕ್ಕೆ ತಿಕ್ನೆಸ್ ಬರೋ ರೀತಿ ಮಾಡುತ್ತೆ. ನಾನು ಹಾಗೂ ಟೇಸ್ಟಿಗಿರಲಿ ಅಂತ ಹೇಳಿ ಸ್ವಲ್ಪ ಅದು ಕರೆಕ್ಟಾಗಿ ಆಗಿದ್ರು ಸುಧಾ ಸ್ವಲ್ಪ ಕಡಲೆ ಪೌಡ್ರ್ ಮಾಡಿಕೊಂಡು ಅದನ್ನು ಸುಧಾ ಸೇರಿಸ್ಕೊಂಡೆ. ಹಾಗೆ ಒಂದೆರಡು ನಿಮಿಷ ಹಿಂಗೆ ತಿರುವಿ ಕಡಲೆ ಹಿಟ್ಟು ಹಾಕಿದ್ಮೇಲೆ ತಳ ಹಿಡಿಯುತ್ತೆ ಅದು. ಒಂದೆರಡು ನಿಮಿಷ ತಿರುಗಿ ಆಫ್ ಮಾಡಿದ್ರೆ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಬೇಗ ಸುಲಭವಾಗಿ ಮಾಡ್ಬೋದು ಕಾಯಿ ಹೋಳಿಗೆನ. ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ ಹೇಳಿ. ಹಾಗೆ ಹೇಳಿದ್ನಲ್ಲ, ಕಡಲೆ ಹಿಟ್ಟು ಸುಧಾ ಸೇರಿಸ್ಕೋತಾ ಇದ್ದೀನಿ ಟೇಸ್ಟಿಗೆ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ. ನಾನು ಈ ಹೂರ್ಣನ ತುಂಬ ಚೆನ್ನಾಗಿ ಮಾಡ್ತೀನಿ, ಟೇಸ್ಟಿಯಾಗಿ ಹದವಾಗಿ ಮಾಡ್ತೀನಿ. ಬಟ್ ನನಗೆ ಅದನ್ನ ತಟ್ಟೋದಕ್ಕೆ ಕರೆಕ್ಟಾಗಿ ಬರಲ್ಲ. ಈ ಮೈದಾ ಹಿಟ್ಟು ಜೊತೆ ಹಾಕಿ ನಾವು ತಟ್ತೀವಲ್ಲ, ಆವಾಗ ನನಗೆ ಅಷ್ಟು ಕರೆಕ್ಟಾಗಿ ಬರೋಲ್ಲ ತಟ್ಟೋದಕ್ಕೆ.
ಈ ಕಾಯಿ ಒಬ್ಬಟ್ಟನ್ನ ನಾವು ಹಬ್ಬದ ದಿವಸ ಬಾಳೆ ಎಲೆ ಮೇಲೆ ತಟ್ಟಿದ್ರೆ ತುಂಬ ಒಳ್ಳೆಯದು, ಚೆನ್ನಾಗೂ ಇರುತ್ತೆ, ಒಳ್ಳೆ ಫೀಲು ಸುಧಾ ಕೊಡುತ್ತೆ ನಮಗೆ. ಬಟ್ ಏನು ಅನ್ಕೋತಾ ಇರ್ತೀನಿ ಬಾಳೆ ಎಲೆ ಮೇಲೆ ತಟ್ಟೋಣ ಅಂತ, ಬಟ್ ಮರ್ತ್ಕೊಬಿಡ್ತೀನಿ ನಾನು ಆ ಟೈಮ್ಗೆ. ಗೊತ್ತಿರುತ್ತಲ್ಲ, ಹಬ್ಬ ಅಂದರೆ ಆ ಕೆಲಸ ಈ ಕೆಲಸ ಅಂತ ಇದ್ದೇ ಇರುತ್ತೆ. ಆ ಬ್ಯುಸೀಲಿ ಮರ್ತ್ಕೊಂಡೇ ಬಿಟ್ಟಿರ್ತೀನಿ. ಆಮೇಲೆ ಲಾಸ್ಟಲ್ಲಿ ತಟ್ಟಾದ್ಮೇಲೆ ನೆನಪಾಗುತ್ತೆ, ಹ್ಞೂ ಬಾಳೆ ಎಲೆ ಮೇಲೆ ತಟ್ಟಬೇಕಿತ್ತು ಅಂತ. ನೋಡಿ ಕರೆಕ್ಟಾಗಿ ಆಗಿದೆ. ಇದಕ್ಕೆ ಏಲಕ್ಕಿ ಕಾಯಿ ಎಲ್ಲ ಹಾಕಿರೋದ್ರಿಂದ ಗಮ್ ಅಂತ ಚೆನ್ನಾಗಿರುತ್ತೆ. ಹಾಗೆ ನೀವು ಇದಕ್ಕೆ ಗಸಗಸೆನೂ ಸುಧಾ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಮೈದಾ ಹಿಟ್ಟು ಜೊತೆ ನಾವು ತಟ್ಕೊಂಡು ತಿಂತೀವಲ್ಲ, ಅದಕ್ಕಿಂತ ನನಗೆ ಈ ಹೂರ್ಣನೇ ಉಂಡೆ ಕಟ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ ನನಗೆ. ಅದೇ ರೀತಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ವಲ್ಪ ಗಸಗಸೆ ಹಾಕಿ ನೀಟಾಗಿ ತಿರುವಿ ಒಂದು 2 ನಿಮಿಷ ಅಷ್ಟೇ ಅದು ಬೇಯೋದಕ್ಕೆ ಬಿಡಬೇಕು. ನೀರಿದ್ದರೆ ಜಾಸ್ತಿ ಟೈಮ್ ಹಿಡಿಯುತ್ತೆ, ಇಲ್ಲ ಅದು ಕರೆಕ್ಟಾಗಿ ಆಗಿದೆ ಅಂತ ಹೇಳಿದ್ರೆ ಒಂದು 10 ನಿಮಿಷ ಬಿಟ್ಟರೆ ಸಾಕು, ರೆಡಿ ಆಗಿಬಿಡುತ್ತೆ. ಆ ಹೋಳಿಗೆ ಹೂರ್ಣ ಏನಿದೆ ನಾನು ನೈಟೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ, ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ನಾನು ಪೂಜೆ ಮುಗಿದ ತಕ್ಷಣ ಅಡುಗೆಗಳೆಲ್ಲ ಶುರು ಮಾಡಿದೆ. ಏನೇನು ಅಡುಗೆ ಮಾಡಿದೆ ಅಂತ ಹೇಳ್ತೀನಿ. ಪಾಯಸ ಮಾಡಿದೆ, ಗಸಗಸೆ ಮತ್ತು ಕಾಯಿ ಅಕ್ಕಿ ಹಾಕಿ ಗಸಗಸೆ ಪಾಯಸ ಥರ ಮಾಡಿದೆ. ಹಾಗೆ ಬೀನಿಸ್ ಪಲ್ಯ, ಅದಕ್ಕೆ ಜೊತೆಗೆ ಕ್ಯಾರೆಟು ಗೆಡ್ಡೆಕೋಸೆಲ್ಲ ಹಾಕಿ ಸಪ್ಪೆ ಪಲ್ಯನೂ ಸುಧಾ ಮಾಡಿದೆ. ಹಾಗೆ ಖಾರ ಪಲ್ಯನೂ ಸುಧಾ ಮಾಡಿದೆ. ನಮ್ಮನೇಲಿ ಎಡೆ ಇಡ ಅಂತ ಸಂಪ್ರದಾಯ ಇದೆ, ಹಾಗಾಗಿ ನಾವು ಈ ರೀತಿಯೇ ಅಡುಗೆ ಮಾಡಬೇಕು. ಹಾಗೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದೆ, ಹಾಗೆ ಒಬ್ಬಟ್ಟು. ಫ್ರೆಂಡ್ಸ್, ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದನ್ನು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you.